ಕೆಲವ್ರು ನನ್ನ ಅಂತಾರೆ, ನಿಮ್ಮ ಅಪ್ಪನ ದುಡ್ಡಿಂದ ನೀನು ಇದೆಲ್ಲ ಮಾಡ್ಕೊಂಡು ತಿಂತೀಯ ಅಂತ. ಹೌದು, ನಮ್ಮ ಅಪ್ಪನ ನಾನೇ ಹುಟ್ಟಿರೋದು. ನೀವ್ಯಾರನ್ನ ಹುಟ್ಟಿದ್ರೆ ಬಂದು ತಿನ್ರಿ ನಮ್ಮ ಅಪ್ಪನ ದುಡ್ಡಾಗ. ಖಾರದ ಪುಡಿನ.
Because double dipping ಮಾಡಬೇಕಲ್ವಾ, ಅದಕ್ಕೋಸ್ಕರ.
ಅವ್ರು 11 ಜನ ಎಂಕರೇಜ್ ಮಾಡ್ತಿದ್ರೆ ನಮ್ಮಲ್ಲಿ ಇವ್ರು ಒಬ್ರೇ
ಇವಳು
ಒಬ್ರೇ.
ಒಬ್ರೇ ರೇಗಿಸ್ತಾ ಇದ್ರು.
ಹಾ.
ಆ ಕಮಾಂಡೋ ತರ ಹೊರಡ್ಬಿಡ್ತಾಳೆ ಇವಳು, ಕಮಾಂಡೋ ತರ ಡುಮ್ಕು ಡುಮ್ಕು ಡುಮ್ಕು.
ಮಾಕಾಳಿ ಹಾಕ್ಬಿಟ್ಟಿದ್ರು. Hi friends, ನಾನು ಮಹಿಮಾ ಶೆಟ್ಟಿ. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗೈಸ್, ಇವತ್ತಿನ ವ್ಲಾಗ್ ಏನಪ್ಪಾ ಅಂತಂದ್ರೆ ಮಧುಬ್ರ ಅವ್ರ ಮನೆಗೆ ಹೋಗ್ತಾ ಇದೀನಿ. ಸೊ ಅಲ್ಲಿ KFCನ ಮಾಡ್ಕೊಡ್ತಾರೆ, ಹೋಮ್ ಮೇಡ್ KFC, ಅದು ತಿನ್ನಕ್ಕೆ ಹೋಗ್ತಾ ಇದೀನಿ. ಲಾಸ್ಟ್ ಟೈಮ್ ಒಂದ್ಸಲಿ ಅವ್ರು ಮಾಡಿ ತಿನ್ಬಿಟ್ಟು ನನ್ಗೆ ಹೊಟ್ಟೆ ಹೊಸ್ಬಿಟ್ಟಿದ್ರು. ಅದಕ್ಕೆ ಈ ಸಲ ಬನ್ನಿ ಬ್ರೋ ಅಂತ ಕರೆದಿದ್ದಾರೆ. ಸೊ ಅದೊಂದು ರೆಸಿಪಿನ ನಿಮಗೂ ಶೇರ್ ಮಾಡೋಣ ಅಂತ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ವ್ಲಾಗ್ನ ಕೊನೆವರೆಗೂ ನೋಡಿ, ಎಂಜಾಯ್ ಮಾಡ್ತೀರಾ. ಹೊಸಬ್ರು ನಮ್ಮ ಚಾನಲ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಆ್ಯಕ್ಚುಲಿ ನಾವು ಮೇ 22ನೇ ತಾರೀಕು ಇನ್ಫ್ಲುಯೆನ್ಸರ್ ಕ್ರಿಕೆಟ್ ಈಗ ಆಡಿದ್ರಿ. ಸೊ ಮಧುಬ್ರು ನಾವೆಲ್ಲ ಒಂದೇ ಟೀಮಲ್ಲಿ ಇದ್ದಿದ್ದು. ಅದ್ರ ವ್ಲಾಗು ನನ್ನ ಚಾನಲಲ್ಲಿ ಬರಲ್ಲ, ಬೇರೆ ಇನ್ಫ್ಲುಯೆನ್ಸರ್ ಬಂದಿದ್ರು, ಅವರು ಅಪ್ಲೋಡ್ ಮಾಡ್ತಾರೆ. ಆ ಲಿಂಕ್ನ ಬೇಕಾದ್ರೆ ನಾನು ನಿಮಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. ಕ್ರಿಕೆಟ್ ಬಗ್ಗೆ ಹೇಳಿ ಬ್ರೋ.
ಸೊ ಕ್ರಿಕೆಟಲ್ಲಿ ನಾವು ನಮ್ಮ ಹೇಮಂತ್ ಬ್ರೋ ಇಂದ 2 ಮ್ಯಾಚ್ ಗೆದ್ದಿದ್ದೀವಿ.
ಓ
ಸೊ ಫೈನಲ್ ಮ್ಯಾಚ್ ಗೆಲ್ಲಕ್ಕಾಗಿಲ್ಲ, ಆದ್ರೂ ಫಸ್ಟ್ ಸೀಸನ್ನೇನೆ ಎಲ್ಲರಿಗೂ ಭಯ ಹುಟ್ಟಿಸಿದೀವಿ.
ಹೌದು,
ಕಂಪ್ಲೀಟ್ ಬ್ಲಾಗ್ ಬರುತ್ತೆ, ನೋಡ್ತಾ ಇರಿ.
ಆ್ಯಕ್ಚುಲಿ ಮಧು ಬ್ರೋ ಒಳ್ಳೆ ಬ್ಯಾಟ್ಸ್ಮನ್, ಸಕ್ಕತ್ತಾಗಿ ಹೊಡಿತಾರೆ, ಸಕ್ಕತ್ತಾಗಿ ಹೊಡಿತಾರೆ ಗೈಸ್.
ಹಾ, ಮನೇಲಿ ಮಾತ್ರ ಇಲ್ಲ ಇಲ್ಲ, ನಂಗೆ ಬ್ಯಾಟ್ ಹಿಡ್ಕೊಳಕ್ ಹೇಳ್ಕೊಟ್ಟಿದ್ದೆ ಇವರು.
ಆ್ಯಕ್ಚುಲಿ ನಾನು ಆಡಿ 2 ವರ್ಷ ಆಗಿತ್ತು.
ಹಾ
ನಾನು ಬೆಳಗ್ಗೆ ಹೊತ್ತು ಎದ್ದು ಬರ್ತಾ ಇರಲಿಲ್ಲ. ಇವರೇ ಬನ್ನಿ ಬ್ರೋ ಬನ್ನಿ ಬ್ರೋ ಅಂದ್ಬಿಟ್ಟು ನನಗೆ ರೇಗ್ಸಿ ರೇಗ್ಸಿ ನಿಮ್ಮ ಕೈಲಿ ಆಗಲ್ಲ, ನೀವು ಆಡಲ್ಲ, ನೀವು ಬರಲ್ಲ ಅಂತೇಳಿ ಹೇಳಿ ಇವ್ರ ಹತ್ರ ಕರೆಸ್ಕೊಂಡು ಪ್ರಾಕ್ಟೀಸ್ ಕೊಟ್ಟಿದ್ದಕ್ಕೆ ನಾನೇನೋ ಒಂದು ತಕ್ಕ ಮಟ್ಟಿಗೆ ಆಡ್ದಂಗೆ ಆಯ್ತು.
ಹಾ,
ಇದಂತೂ ನಿಜ.
ನಾನು 7 ವರ್ಷದಿಂದ ಆಡೇ ಇರಲಿಲ್ಲ ಸದ್ಯ,
ಆಮೇಲೆ ನನಗೆ ಓಪನಿಂಗ್ ಬ್ಯಾಟಿಂಗ್ ಆಡೋದಕ್ಕೆಲ್ಲ ಇವರೇ ತುಂಬಾ ಮಾತುಕತೆ ಮಾಡಿ ನನಗೊಂದು ಸ್ಥಾನ ಕೊಡಿಸಿ.
ಯಾವುದು ಇಲ್ಲ, ಅವರ ಟ್ಯಾಲೆಂಟ್ ಇಂದ ಅವ್ರು ಆಡಿದ್ದಾರೆ ಅಷ್ಟೇನೆ. ಸೊ ನಾನು 7 ವರ್ಷ 8 ವರ್ಷ ಆಗಿತ್ತು ಬ್ಯಾಟ್ ಮುಟ್ಟಿ, ಅದಕ್ಕೆ ನಾನು ಏನು ಆಡ್ಲಿಲ್ಲ. ಸೊ ಇವ್ರು ಚೆನ್ನಾಗಿ ಆಡಿದ್ದಾರೆ, ಹೆಂಗೋ ರನ್ನರ್ ಅಪ್ ಆಗಿದೀವಿ. ಸೊ ನೆಕ್ಸ್ಟ್ ಸೀಸನ್ ಅಲ್ಲಿ ನಾವೇ ನಮ್ಮೂರೇ ನಡ್ಸೋಣ ಅಂತ ಇದ್ದಾರೆ ಕ್ರಿಕೆಟು. ಸೊ ನಮ್ಮ ಸೀಸನ್ ಅಲ್ಲಿ ನಾವೇ ಗೆದ್ಬಿಡ್ತೀವಿ, ನಾವು ನಡ್ಸ್ಬಿಡ್ತೀವಿ.
ಈ ಸಲ ಹೊಡಿಬೇಕಾಗಿತ್ತು. ಒಂದೇ ಸಲ ಗೆದ್ರೆ ಮಜಾ ಇರಲ್ಲ, ಸೋತ್ ಗೆಲ್ಬೇಕಾದೇ ಮಜಾ.
ಅದೇ ಅದ್ಯಾವ ಡೈಲಾಗ್ ಐತಲ್ಲ ಬ್ರೋ, ಗೆದ್ದು ಸೋತ್ರೆ ಮಂದಹಾಸನ ಏನು, ಸೋತು ಗೆದ್ರೆ ಮಂದಹಾಸನ ಏನೋ.
ಹಾ,
ಏ ಬಿಡ್ರಿ ಹೋಗ್ಲಿ,
ಏ, ಇವ್ನ ಯಾವನ?
ಇರಿ ಬ್ರೋ ಹೇಳ್ತೀರಿ.
ಡೈಲಾಗ್ ಬರಲ್ಲ.
ಏನೈತೆ ಮಂದಹಾಸ ಗೆದ್ರೆ ಇತಿಹಾಸ ಅಂತ.
ಹಾ, ಸೋತು ಗೆದ್ರೆ ಇತಿಹಾಸ ಅಂತ.
ಗೊತ್ತಿದ್ರೆ ಕಮೆಂಟ್ ಹಾಕಿ. ನಾವು ಗೆಲ್ಬೇಕಾದ್ರೆ ತುಂಬಾ ಚೇರ್ ಅಪ್ ಮಾಡಿ ನಮ್ಮನ್ನ ಗೆಲ್ಸಿದ್ದು ಇವ್ರೆ ಅಲ್ವಾ ಮೇಡಮ್?
ಎಲ್ಲ ಮಕ ಮಕ ತೋರಿಸ್ರಿ
ಏನ್ ಸಪೋರ್ಟ್ ಕೊಟ್ರು ಗಾಯ್ಸ್ ಗ್ರೌಂಡ್ ಅಲ್ಲಿ ಅಂತಂದ್ರೆ ಒನ್ ಮ್ಯಾನ್ ಆರ್ಮಿ.
ಎಲ್ಲರಿಗೂ.
ಅವ್ರು 11 ಜನ ಎಂಕರೇಜ್ ಮಾಡ್ತಿದ್ರೆ ನಮ್ಮಲ್ಲಿ ಇವ್ರು ಒಬ್ರೇ
ಇವಳು
ಒಬ್ರೇ.
ಒಬ್ರೇ ರೇಗಿಸ್ತಾ ಇದ್ರು.
ಹಾ.
ಆ ಕಮಾಂಡೋ ತರ ಹೊರಡ್ಬಿಡ್ತಾಳೆ ಇವಳು, ಕಮಾಂಡೋ ತರ ಡುಮ್ಕು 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 ಮಾಡ್ಬಿಟ್ಟವಳು.
ಮಾಕಾಳಿ ಹಾಕ್ಬಿಟ್ಟಿದ್ರು, ಮಾಕಾಳಿ ಹಾಕ್ಬಿಟ್ಟಿದ್ರು ಗ್ರೌಂಡ್ ಅಲ್ಲಿ.
ಡುಮ್ಕು ಅಂಕುಡು.
ಒಟ್ಟಿನಲ್ಲಿ ಸಖತ್ ಎಂಜಾಯ್ ಮಾಡಿದ್ರಿ.
ಕಿರ್ಚಿ ಕಿರ್ಚಿ ನೋಡಿ ಗಂಟ್ಲು ಇನ್ನೂ ಸರಿಯಾಗಿಲ್ಲ ನನಗೆ.
ನನಗೂ ಅಷ್ಟೇ, ಗಂಟ್ಲು ಫುಲ್ ಕೆಟ್ಟೋಗ್ಬಿಟ್ಟಿದೆ.
ಹೌದು.
ವಿಕ್ಸ್ ಮಾತ್ರೆ ತಗೊಳ್ಳಿ, ಮನ ಬಿಚ್ಚಿ ಮಾತಾಡಿ.
ಸೊ ಅದಕ್ಕೆ ಇವಾಗ KFC ತಿಂದ್ರೆ ಸರೋಗುತ್ತೆ ಅನ್ಕೊಂಡಿದೀವಿ.
KGF last ಇವತ್ತು
ನೋಡೋಣ ಹೆಂಗ್ ಮಾಡ್ತಾರೆ ಏನೋ ಅಂತ. ಓಕೆ ಗಾಯ್ಸ್, ಇಲ್ಲಿ ನಮ್ಮ ಸಿಸ್ಟರ್ ಇದ್ದಾರೆ, ಆರಿ ಅವರು. Hi madam.
Hi.
So ಇವರೇ ಇವಾಗ ನಮಗೆ KFC ರೆಸಿಪಿನ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದಾರೆ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಇವರೆಲ್ಲ ಮಾಡ್ಕೊಂಡು ತಿಂದು ನಂಗೆ ಹೊಟ್ಟೆ ಉರ್ಸಿದ್ರು. ಸೊ ಅದಕ್ಕೆ ಇವಾಗ ನಾನು ಕೇಳಿದ್ದಕ್ಕೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅವ್ರ ಬಾಯಲ್ಲಿ ನೀರು ಸೋರ್ತಿದೆ.
ಇದನ್ನಾಗುತ್ತೆ.
ಸೊ ಇದನ್ನಾಗುತ್ತೆ ನಮ್ಮ.
ಸೊ ಆ್ಯಕ್ಚುಲಿ ಇವಳ ಹೆಸ್ರಿಗೆ ಮಾತ್ರ ಇವಳು ಮಾಡ್ತೀನಿ ಅಂತ ಇರೋದು. ಮೈನ್ ಶೆಫ್ ಬಂದ್ಬಿಟ್ಟು ನಾನೇನೆ.
ಹೌದಾ?
ಹಾಂ, ಮಾಡಿ, ನೀವೇ ಮಾಡಿ.
ನಡಿ, ನಾನೇ ಎಲ್ಲ ಮಾಡಿರೋದು, ಎಲ್ಲ ಇದನ್ನಾಗುತ್ತೆ.
ಹಾಂ, ಸರಿ ಮಾಡಿ.
ಸೊ ಏನೇನ್ ಮಾಡ್ಬೇಕು, ಹೆಂಗ್ ಹೆಂಗ್ ಮಾಡ್ಬೇಕು ಅಂತ KFC ಅವರೇ ನಾಚ್ಕೊಳ್ಳೋ ಥರ ನಾವು ಮಾಡಿ ತೋರಿಸ್ತೀವಿ.
ಓಕೆ
ಇದೆಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ನೋಡಿ,
ನಮ್ಮ ಆಡಿಯನ್ಸ್ಗೆ ಇಲ್ಲಿಂದಾನೇ ತಿನ್ನಿಸ್ತೀವಿ.
ಸೂಪರ್.
ಪೀಸಸ್ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಒಡಿಸ್ಬಿಟ್ಟಿದ್ದಾರೆ.
ಚಿಕ್ಕ ಚಿಕ್ಕದಾಗಲ್ಲ, ನಮ್ಮ ಬಾಯಿ ಚಿಕ್ಕದು. ಸೊ ನಮ್ಮ ಬಾಯಿಗೆ ಎಷ್ಟು ಹಿಡಿಯುತ್ತೆ ಅಷ್ಟು ಮಾಡ್ತೀವಿ.
ಇದು ಪಾಪ್ಕಾರ್ನ್ ಚಿಕನ್ ಥರ ಇರುತ್ತೆ.
ಓಕೆ, ಇವಾಗ ಏನೇನು ಹಾಕಿದ್ದೀರಾ?
ಅದಕ್ಕೆ ಚಿಲ್ಲಿ ಪೌಡರು, ಎಗ್ಗು, ಮೊಟ್ಟೆ.
ಹ್ಞೂ ಹ್ಞೂ
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. ಪ್ಲೇ ಪ್ಲೇ.
ಓಕೆ, ಇವಾಗ ಏನೇನು ಹಾಕಿದ್ದೀರಾ?
ಅದಕ್ಕೆ ಚಿಲ್ಲಿ ಪೌಡರು, ಎಗ್ಗು, ಮೊಟ್ಟೆ, ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ತೀನಿ ಅಷ್ಟೆ.
ಹ್ಞೂ ಹ್ಞೂ ಓಕೆ, ಏನು ತುಂಬ ಸ್ಪೀಡಾಗಿ ಮಾಡ್ತಾ ಇದ್ದೀರಾ ನೀವು?
ನಾನು ಸ್ವಲ್ಪ ಫಾಸ್ಟ್.
ಓಕೆ, ಇವಾಗ ಹೇಳಿ.
ನಾನು ಸ್ವಲ್ಪ ಫಾಸ್ಟ್.
ಹೌದಾ? ತಿನ್ನೋದ್ರಲ್ಲ ಮಾಡೋದ್ರಲ್ಲ?
ಎರಡರಲ್ಲೂ.
ಓಕೆ ಗೈಸ್, ಇವಾಗ ಮಾಡ್ತಾ ಇದ್ದಾರೆ. ಇನ್ ಡೀಟೇಲ್ ಆಗಿ ಆಮೇಲೆ ಅವ್ರ ಹತ್ರ ನಾನು ಹೇಳಿರ್ತೀನಿ, ಓಕೆನಾ? ಬ್ರೋ, ನೀವು ತಿಂದಿದ್ದೀರಲ್ಲ ಆಲ್ರೆಡಿ ಒಂದ್ಸಲಿ?
ನಾನು ಮಾಡಿರೋದು ಮಾತ್ರ ತಿಂದಿರೋದು ಬ್ರೋ. ಇವಳು ಮಾಡಿರೋದು ಇದು ಫಸ್ಟ್ ಟೈಮ್ ತಿನ್ನೋಣ ಅಂತ ಇದ್ದೀನಿ.
ಮೂತಿ ಮಾಡಕ್ ಬರುತ್ತೆ ನಿಮಗೆ.
ತಿಂದಿದ್ದೀನಿ, ಸೂಪರ್ ಆಗಿದೆ ಅಂತ ಹೊಗಳ್ತಾ ಇದ್ರಿ.
ಅದು ನಾನು ಮಾಡಿರೋದು ಬ್ರೋ.
ನನ್ನ ಮೇಲೆ ಆಣೆ ಇಟ್ಟಳು.
ನನ್ನ ಮೇಲೆ ಆಣೆ ಮಾಡು.
ನನ್ನ ಮೇಲೆ ಆಣೆ ಇಟ್ಟಳು.
ಓಕೆ, ಇಲ್ಲಿಗ ನಡೀತಾ ಇದೆ, ಉಪ್ಪು ಹಾಕ್ತಾ ಇದ್ದಾರೆ.
ರುಚಿಗೆ ತಕ್ಕಷ್ಟು ಉಪ್ಪು.
ಬಂದಿಲ್ಲ.
ಹಂಗೆ ಹಾಕ್ಬಿಡು ಅಕ್ಷಿನ ಅದ್ರೊಳಗಡೆ.
ಏ
ಛೀ, ಚೆನ್ನಾಗಿರಲ್ಲ.
ಕಾಲೆಲ್ಲ ಹಾಕ್ತೀರಾ KFCಗೆ?
ಹಾಕ್ಸ್ಕೊಂಬಂದಿದ್ದಾರೆ, ಹಾಕ್ತೀನಿ.
ಲಿವರ್ ಗುಂಡ್ಕೆ ಎಲ್ಲ ಐತೆ.
ಎಲ್ಲ ಹಾಕ್ಸ್ಕೊಂಬಂದವ್ರೆ.
ಓ, KFC ಒಂದು ಸಪ್ರೇಟಾಗಿ ಹಾಕ್ತಾರಾ?
ಹೌದು, ಸಪ್ರೇಟಾಗಿ ಒಡ್ಸ್ಬೇಕಾಗಿತ್ತು, ಒಡ್ಸಿರೋದೇ ರಾಂಗು.
ಹ್ಞೂ.
ಇದು KGF ಆಗ್ಬಿಡಂಗೈತೆ ಬ್ರೋ ಇದು.
ಕೈ ತೊಳೆದಿದ್ಯಾ ರ್ಯಾ? ಕೈ ತೊಳೆದಿದ್ಯಾ
ಕ್ಲೀನಾಗಿ ತೊಳೆದಿದ್ದೀನಿ.
ಏ ನಮ್ಮ ಸಿಸ್ಟರ್ ಹೆವಿ ನೀಟು.
ನೋಡು, ನನಗೆ ಎಷ್ಟು ಕ್ಲೀನಾಗಿದೆ.
Last junk food, oily food ಎಲ್ಲ ಇವತ್ತು ಲಾಸ್ಟು.
ಓಕೆ,
ಸೊ ಮಂಡೆಯಿಂದ ಜಿಮ್ಗೆ ಹೋಗ್ಬೇಕಂತ ಇದೀವಿ. ಈ ಥರ ಸಾವಿರಾರು ಮಂಡೆ ಕಳೆದೋಗ್ಬಿಟ್ಟೈತೆ.
ಕಳೆದೋಯ್ತು. Same I was about to say that.
so try ಮಾಡ್ತೀವಿ, ಮಂಡೆಯಿಂದ ಬದಲಾಯಿಸ್ತೀವಿ.
ನೋಡೋಣ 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 ನೋಡೋಣ.
ನಾನು ಅದನ್ನೇ ಹೇಳೋಣ ಅನ್ಕೊಂಡೆ ಫ್ರೆಂಡ್ಸ್.
ಅದೇನದು?
ಇದು ಆ್ಯಕ್ಚುಲಿ ಕಾರ್ನ್ಫ್ಲೋರು. ಕಾರ್ನ್ಫ್ಲೋರ್ಗೆ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ತಾಯಿದ್ದೀನಿ.
ಕಾರ್ನ್ಫ್ಲೋರ್ ಎಷ್ಟು ಇಟ್ಕೊಂಡಿದ್ದೀರಾ?
ಅದು ಕ್ವಾಂಟಿಟಿ ಮೇಲೆ ಡಿಪೆಂಡ್.
ಎಷ್ಟು ಕೆಜಿ ಚಿಕನ್ಗೆ ಎಷ್ಟು ಅಂತ?
ಹಾಂ ಹೌದು, Because double dipping ಮಾಡಬೇಕಲ್ವಾ, ಅದಕ್ಕೋಸ್ಕರ.
ಇದು ಖಾರದ ಪುಡಿನಾ? ಅದರಲ್ಲೇ ಇಟ್ಬಿಟ್ಟೆನಲ್ಲಿ ಇದು.
ಏ ಈ ಕಾರ್ನ್ಫ್ಲೋರ್ ಏನಾಗೋದಿಲ್ಲ, ವಾಶ್ ಮಾಡಾಕಿದ್ರೆ ಆಯ್ತು.
ಕಾರ್ನ್ಫ್ಲೋರ್ಗೆ ಪೆಪ್ಪರ್ ಪೌಡ್ರು ಮತ್ತು ಚಿಲ್ಲಿ ಪೌಡ್ರು.
ಗಾರ್ಲಿಕ್ ಪೌಡರ್ ಹಾಕೋಬೋದು, ನನ್ನ ಹತ್ರ ಗಾರ್ಲಿಕ್ ಪೌಡರ್ ಇಲ್ಲ, ಸೊ ಹಂಗೆ ಮಾಡ್ತಿದ್ದೀನಿ.
ಓಕೆ ಓಕೆ
ಗಾರ್ಲಿಕ್ ಪೌಡರ್ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ.
ಓಕೆ, ಕರುಮ್ ಕುರುಮ್ ಅಂತ. ಸೊ ಇಲ್ಲಿ ಎಣ್ಣೆ ಕಾಯ್ತಾ ಇದೆ. ನೆಕ್ಸ್ಟ್ ಉಪ್ಪು.
ಇದಕ್ಕೆ ಸ್ವಲ್ಪ ಸಾಲ್ಟ್, ಸ್ವಲ್ಪ ಸಾಕು, ಜಾಸ್ತಿ ಬೇಡ.
ಕೆಲವ್ರು ಅಂತಾರೆ.
ನೀವು ಮಾಡ್ತಿರೋದು ನೋಡ್ತೀರನೇ ಬಾಯಲ್ಲಿ ನೀರು ಬರ್ತೀನಿ, ತಿಂದರೆ ಹೆಂಗಿರುತ್ತೋ ಏನೋ.
ಸಖತ್ತಾಗಿರುತ್ತೆ ಬ್ರೋ.
ಬಾತ್ರೂಮ್ ಬಿಟ್ಟು.
ಬರಬೇಡಿ, ಬಾತ್ರೂಮ್ ಬಿಟ್ಟು ಈಚೆ ಬರಬೇಡಿ, ಕೈ ಒದ್ದೆ ಇದೆ ಅಲ್ವಾ, ಅಂಟ್ಕೊಂಡ್ಬಿಡುತ್ತೆ.
ಅದಕ್ಕೆ ಇದರಲ್ಲಿ ಕಲಿಸ್ತಾ ಇದ್ದೀರಾ.
ಬ್ರೋ, ನೀವು ಕಪಲ್ ವ್ಲಾಗ್ ಸ್ಟಾರ್ಟ್ ಮಾಡಿ ಬ್ರೋ, ನೀವು ನಿಮ್ಮ ಹುಡುಗಿ.
ಹೌದಾ ಬ್ರೋ?
ಹಾ.
ನೋಡಿ ಗೈಸ್, ನಮ್ಮ ಹುಡುಗಿ ಜೊತೆ
ಹೌದು, ನಿಮ್ಮ ಹುಡುಗಿ ನಿಮ್ಮ ಫೋಟೋ ಏನು ಹಾಕಿಲ್ವಲ್ಲ?
ನೋಡಿ, ನಮ್ಮ ಹುಡುಗಿ ಬಗ್ಗೆ ಹೇಳ್ತಾರೆ. ಯಾರು ಬ್ರೋ ನಮ್ಮ ಹುಡುಗಿ? ಕಪಲ್ ಫ್ಲಾಗ್ ಫಸ್ಟ್ ಎಣ್ಣೆಗೆ ಹಾಕೊಂಡ್ಬಿಡ್ಬೇಕಾ?
ಎಣ್ಣೆ ಕಾದಿದೆ.
ಹ್ಞೂ
ಹಾಂ, ಎಣ್ಣೆಗೆ ಹಾಕೊಳಂಗಿಲ್ಲ,
ಹ್ಞೂ
ಇಲ್ಲ, ಚಿಕ್ಕ ಚಿಕ್ಕದು
ಫಸ್ಟು ಇದರಲ್ಲಿ ಡಿಪ್ ಮಾಡಬೇಕು.
ಹ್ಞೂ
ಒಂದಲ್ಲೇ ನೋಡಿ, ಎಕ್ಸಾಂಪಲ್
ಎರಡೇ ಬಂದಿರೋದು ಈ ಥರದ್ದು.
ಓಕೆ, ಈಗ ಅದನ್ನ ಮತ್ತೆ ನೀರಿಗೆ ಹಾಕೋಬೇಕಾ?
ಇದನ್ನ ಹಿಂಗೆ ಫುಲ್ಲು ಒದರಿ
ಡೆಲ್ಲಿ ಪಂಜಾಬ್, ಪಂಜಾಬ್ ಬ್ಯಾಟಿಂಗ್. ಪಂಜಾಬ್ ಸೋಲ್ಬೇಕು ಇವತ್ತು.
ಹಿಂಗೆ ಒದ್ದೆ ಮಾಡಿಕೊಂಡು ಅಗೇನ್ ಇನ್ನೊಂದ್ಸತಿ ಡಿಪ್ ಮಾಡಬೇಕು.
ಹ್ಞೂ ಓಕೆ,
ಇದನ್ನು ಡಿಪ್ ಮಾಡಿ
ಎಣ್ಣೆಗೆ ಹಾಕಬೇಕು.
ಒದ್ರಿ.
ಸಕ್ಸಸ್.
ಸೂಪರು. ಈ ಕಡೆ ಬಂದ್ಬಿಡ್ತೀನಿ
ಸೊ ಇದು ಫುಲ್ಲು ಡಿಪ್ ಆಗಬೇಕು.
ಅಯ್ಯೋ, ಬಾಯಿ ನೀರು ಬರ್ಬೋದು ಆ ಕಡೆ ಒಂದು.
ಬ್ರೋ. ಆಗೋಯ್ತು KFC ಅತ್ತಾಗೆ. ಖುಷಿ ಖುಷಿಯಾಗಿ ತಿನ್ಕೊಳ್ಳಿ, ಮಜಾ ಮಾಡಿ ಅಂತ ತಿನ್ಬಿಡೋದಷ್ಟೇ ಇವಾಗ.
ನನಗೆ ಡಿಪ್ ಮಾಡಿ ಇನ್ನೊಂದ್ಸತಿ.
ಏಯ್, ವ್ಲಾಗ್ ಐಡಿಯಾಗಳ ಥರ ಮಾಡಲ್ಲ ಪವನ. ಇದು ಐಡಿಯಾ.
ಹಂಗೆ ಒಂದು ಸ್ಮೈಲ್ ಮಾಡಿ.
ಎಲ್ಲರೂ ಮಾಡ್ತಾರೆ
ಹಾಂ, ಸೂಪರ್ ಗೈಸ್.
ಇದು ಐಡಿಯಾ, ಬಟ್ ಯುನೀಕ್ ಐಡಿಯಾ ಬೇಕು ನಮಗೆ.
ನೋಡಿ, 70% ಬಂದ್ಬಿಡ್ತು KFC look.
ಎಲ್ಲ ಊರಲ್ಲೂ.
ಇದಷ್ಟೇ ಇದೆ, ಹಿಂಗೆ ಹಿಂಗೆ ಎತ್ಬಿಟ್ರೆ ಮುಗೀತಾ?
ಹಾಂ, ಚೆನ್ನಾಗಿ ಸ್ವಲ್ಪ ಆ ಕಡೆ ಈ ಕಡೆ ಫ್ರೈ ಆಗಬೇಕು.
ಹಾಂ, ಅದಾದ್ರೆ ಮುಗೀತು, ಮತ್ತೇನು ಪ್ರೊಸೆಸ್ ಇಲ್ಲ.
ಆದ್ಮೇಲೆ ಎತ್ರೆ ಏನೂ ಇಲ್ಲ.
ಓಕೆ ಗಾಯ್ಸ್, ಈಗ ಮ್ಯಾಚ್ ಸ್ಟಾರ್ಟ್ ಆಗ್ತಿದೆ. ಯಾರು ಗೆಲ್ಬೇಕು ಬ್ರೋ?
ನಮ್ಗೆ ಇವತ್ತು ಡೆಲ್ಲಿ ಅವ್ರು ಗೆಲ್ಬೇಕು ಬ್ರೋ.
ಯಾಕೆ ಇಬ್ರು ಎಲ್ಲರೂ ಎಲಿಮಿನೇಟೆ?
ಡೆಲ್ಲಿ ಅವ್ರಿಗೆ, ಹಾ, ಡೆಲ್ಲಿ ಅವ್ರು ಗೆದ್ರೆ ಪಂಜಾಬ್ ಅವ್ರು ಕೆಳಗಡೆ ಬರ್ತಾರೆ. ಸೊ ಅವಾಗ RCB chance ಇರುತ್ತೆ.
ಹೌದಾ? ಅಂದ್ರೆ ಡೆಲ್ಲಿ ಗೆಲ್ತಾರೆ.
ಪಂಜಾಬ್ ಅವ್ರು ಹೆಂಗಂದ್ರೆ ಹೀನಾಯವಾಗಿ ಸೋಲ್ಬೇಕು. ಸೊ ಅವಾಗ ರನ್ ರೇಟ್ ತುಂಬಾ ಕೆಳಗೆ ಬೀಳುತ್ತೆ. RCB ಅವರು 17 ಪಾಯಿಂಟ್ಸ್ ಇದೆಯಲ್ಲ, ಸ್ವಲ್ಪ ಯೂಸ್ ಆಗುತ್ತೆ.
ಹ್ಮ್ ಓಕೆ, ಏನೋ ಒಂದು ಪ್ರಿಡಿಕ್ಷನ್ ಹೇಳ್ತಾರೆ ಬ್ರೋ.
ಹೇಳ್ತಾ ಇರೋದು ಯುನೀಕ್ ಆಗಿ ಅಂತ.
ಓಕೆ ಗಾಯ್ಸ್, ಇಲ್ಲಿ ಮಧು ಬ್ರೋ ಯೂನಿಕ್ ಆಗಿ ನಮ್ಮ ಕರ್ನಾಟಕ ಜನತೆಗೆ ಒಂದು ಒಳ್ಳೆ ಕಂಟೆಂಟ್ ಕೊಡಬೇಕು, ಒಳ್ಳೆ ವ್ಲಾಗ್ಸ್ನ ಕೊಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಯೂಟ್ಯೂಬ್ ಚಾನಲ್ ಇದೆ, 1.8 million followers ಇದ್ದಾರೆ.
8.8.
ಬಟ್ ಇವಾಗ ಲೆಂತಿ ವಿಡಿಯೋಸ್ ಎಲ್ಲ ಮಾಡಿ ಚೆನ್ನಾಗಿ ಕಂಟೆಂಟ್ ಕೊಡೋಣ ಪ್ಲಾನ್ ಮಾಡ್ತಾ ಇದ್ದಾರೆ. ಯಾವ ತರ ಬ್ರೋ?
ಚೆನ್ನಾಗಿ ಕಂಟೆಂಟ್ ಅಲ್ಲ, ಇರೋ ಫ್ಯಾಕ್ಟ್ ಹೇಳ್ತೀನಿ, ದುಡ್ಡು ಮಾಡ್ಬೇಕು ಅಂತ.
ಹೌದು, ಚೆನ್ನಾಗಿ ದುಡ್ಡು ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ.
ಪ್ಯಾಕ್. ಏಯ್ ಕಟ್ ಮಾಡಿ.
ಓಕೆ ಗೈಸ್, ಈಗ ಮೈನೀಸ್ ಮಾಡ್ತಾ ಇದ್ದಾರೆ.
ಮಯೋನಿಸ್ಗೆ ಎಗ್ ಹಾಕ್ತಿದ್ದೀನಿ.
ಓಕೆ,
ಡೈಲಿ ಲಾಗ್ ಮಾಡಿದ್ರೆ ನೋಡೋರು ಡೈಲಿ ರೀಲ್ ಮಾಡ್ತಾರಲ್ಲ ಅಣ್ಣ, ಡೈಲಿ ಅದನ್ನೇ ಎಷ್ಟು ಜನ ನೋಡ್ತಾರೆ ಅಪ್ಪ.
ಏನೇನೋ ಕಲ್ತ್ಬಿಟ್ಟಿದ್ರಲ್ಲ ನೀವು, ಒಳ್ಳೆ ಚೆಫ್ ಆಗ್ಬೋದು ನೋಡಿ.
ಆ್ಯಕ್ಚುಲಿ ನಾನು ಒಳ್ಳೆ ಚೆಫ್. ಕೇಳಿ ಕೇಳು ಕೇಳಿ ಮೊದಲು.
ಶೆಫ್ ಬೇಕರ್ಸ್. ನಿನಗೊಂದು ಕ್ಲೌಡ್ ಕಿಚನ್ ಮಾಡ್ಕೊಟ್ಬಿಡ್ತೀನಿ ನೋಡೆ.
ಅದು ಒಳ್ಳೆ ದುಡ್ಡು ಮಾಡ್ಬೋದು.
ಒಳ್ಳೆ ದುಡ್ಡು ಮಾಡ್ದೆ ನಾನು ಫ್ಯೂಚರಲ್ಲಿ ಅದೇ ಮಾಡೋದು. ಕ್ಲೌಡ್ ಕಿಚನ್ ಮಾಡ್ತೀಯಾ?
ಮೈನೀಸ್ಗೆ ಏನೇನು ಹಾಕ್ತೀರಾ? ನಾಲ್ಕು ಮೊಟ್ಟೆ, ಹಾಂ,
ಮೊಟ್ಟೆ, ಸಾಲ್ಟ್, ಹಾಂ,
ಚೆನ್ನಾಗಿರ್ತೇನೆ.
ಸಾಲ್ಟು,
ಸ್ವಲ್ಪ ಶುಗರ್,
ಶುಗರು,
ಆಮೇಲೆ ಆಯಿಲ್ ಜಾಸ್ತಿ ಹಾಕ್ತಾರೆ, ಅನ್ಹೆಲ್ದಿ ಅಂತಾರಲ್ಲಿ.
ಸ್ವಲ್ಪ ಹಾಲು ಹಾಕಲ್ವಲ್ಲ ನಾನು.
ಹಾಲಲ್ಲ, ಆಯಿಲ, ಹಾಲು.
ಆಯಿಲ್ 2 ಸ್ಪೂನ್ ಹಾಕ್.
ಆಯಿಲು ಜಾಸ್ತಿ ಹಾಕ್ತಾರೆ
ಸಿ, ಆಯಿಲ್ ನಿಮ್ಗೆ ಹೆಂಗೆ ಬೇಕೋ ಆ ಥರ ಹಾಕೋಬೋದು ನೀವು, ಓಕೆನಾ?
ಓಕೆ,
ನಾನೊಂದು 2 ಬೆಳ್ಳುಳ್ಳಿ ಹಾಕೋತೀನಿ.
ಬ್ರೋ. ಮಯೋನೈಸ್ ಏನಕ್ಕೆ ತಿನ್ನಕ್ಕೆ ಇದು ಮಾಡ್ತಾರೆ ಅಂದ್ರೆ ಬರೀ ಆಯಿಲಲ್ಲೇ ಮಾಡ್ತಾರೆ. ಸೊ ಇವಳು ಆಯಿಲ್ ಕಮ್ಮಿ ಯೂಸ್
ಹಾಂ,
ಸೊ 2 ಬೆಳ್ಳುಳ್ಳಿ,
ಮಾಡಿ
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಒಂದು 2 ಸ್ಪೂನ್ ಆಯಿಲ್ ಹಾಕೊಳ್ತೀನಿ. ಮತ್ತು ಒಂದು 3-4 ಪೆಪ್ಪರ್ ಕಾಳು ಅಷ್ಟೇ ಹಾಕ್ಬಿಟ್ಟು ರುಬ್ಬಿ ತೋರಿಸ್ತೀನಿ.
ಹೌದಾ, ಅಷ್ಟೇ. ಓಕೆ ಗಾಯ್ಸ್, ಈಗ ಮೈನೀಸ್ಗೆ 4 ಮೊಟ್ಟೆ, ಹ್ಞೂ,
ಉಪ್ಪು ಸ್ವಲ್ಪ, ಹಾಫ್ ಸ್ಪೂನ್ ಉಪ್ಪು, ಹಾಫ್ ಸ್ಪೂನು ಬೇಡ, ಕಾಲು ಸ್ಪೂನ್ ಸಾಕು.
ಹಾಂ
ಮತ್ತು ಸ್ವಲ್ಪ ಶುಗರು, ಒಂದು 7-8 ಗಾರ್ಲಿಕ್ ಇದು ಬೆಳ್ಳುಳ್ಳಿ,
ಹಾಂ, ಬೆಳ್ಳುಳ್ಳಿ ಅದು ಹಾಕ್ಬಿಟ್ರೆ ಬಿಡಿದ್ರೆ
ಮತ್ತು ಒಂದು 4-5 ಪೆಪ್ಪರ್ ಸೀಡ್ಸ್, ಪೆಪ್ಪರ್ ಪೌಡರ್ ಅಲ್ಲ ಸೀಡ್ಸ್, ಅದಾಕಿ ಒಂದು 2 ಸ್ಪೂನ್ ಆಯಿಲ್ ಹಾಕ್ಬಿಟ್ಟು ರುಬ್ಕೊಳ್ಳೋದು
ಹಾಂ ಅಷ್ಟೇ, ಸಿಂಪಲ್.
ಅಷ್ಟೇ. ಸಿಂಪಲ್.
ಸೊ ಈ ಕಡೆ ನೋಡೋದಾದರೆ ಆಗ್ತಾ ಇದೆ, ಸೂಪರಾಗಿ ಆಗ್ತಾ ಇದೆ. ಜಗ್ಗೇಶ್ ಹೇಳ್ತಾನಲ್ಲ, ಅದು ಹೆಂಗಿರ್ತದೋ ಏನೋ ಅಂತ ಹಂಗೆ ಫೀಲ್ ಆಗ್ತೈತೆ ನನಗೆ.
ಅದ್ ಹೆಂಗಾಯ್ತೋ ಏನೋ.
Okay guys, finally KFC ರೆಡಿಯಾಗಿದೆ.
ಸೆಮಿಫೈನಲಿ
ಸೆಮಿ ಫೈನಲಿ, ಫೈನಲಿ, ಕಥಕ್ಕಲಿ.
ನಮ್ದು ಆರ್ಗ್ಯಾನಿಕ್ ನ್ಯಾಚುರಲ್ ಆಗಿ ಮಾಡೋದು,
ಹೌದು, ಯಾವುದೇ ರೀತಿ ಬಣ್ಣ ಆಡಂಬರ ಇಲ್ಲ ನಮ್ಮದು.
ಆಡಂಬರ ಆಟಗಳಿಲ್ಲ.
ಇಲ್ಲ, ಇದು ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಕಲರ್ ಚೇಂಜ್ ಆಗುತ್ತೆ.
ಹೌದಾ? ನಾವು ಇದನ್ನು ಸ್ವಲ್ಪ ಹೊತ್ತು ಬಿಡಲ್ವಲ್ಲ ತಟ್ಟೆಲಿದ್ರೆ.
ಎತ್ತಿದ ತಕ್ಷಣ ಆ ಥರ ಕಾಣಿಸುತ್ತೆ.
ಗೈಸ್ ನೋಡಿ, ಸೂಪರ್ ಆಗಿದೆ ಗೈಸ್. ಸ್ಮೆಲ್ಲು ಸೇಮ್ KFC ಥರನೇ ಬರ್ತಾಯಿದೆ.
ನಿನ್ನಾಗ್ತಾ ಇರೋದ.
ಸೊ ಇಲ್ಲಿ ನೋಡಿದ್ರೆ ಈಗ ಮೈನೀಸ್ ರೆಡಿ ಇದೆ.
ಅದು healthy mayonnaise, healthy mayonnaise
S, ನೋಡೋಕ್ಕೆ ನಿಮಗೆ ಇದು ಒಂಥರ ಮೂಸಂಬಿ ಜ್ಯೂಸ್ ಥರ ಇರುತ್ತೆ. ಗೈಸ್, ಎಲ್ಲ ಒಂದೊಂದು ರೌಂಡ್ ತಿಂದ್ರಿ. ಸೀರಿಯಸ್ಲಿ KFC ರೆಸ್ಟೋರೆಂಟಲ್ಲಿ ಹೆಂಗಿರುತ್ತೇನೋ ಅದಕ್ಕಿಂತ ಒಂದು ಪಟ್ಟು ಚೆನ್ನಾಗೈತೆ ಅಂತಲೇ ಹೇಳ್ಬೋದು. ಏನು ಬ್ರೋ, ಅಲ್ವಾ?
ಸೂಪರ್ super.
ನಾನು ಈ ಥರ ಹೋಮ್ ಮೇಡ್ ತಿಂದಿರಲಿಲ್ಲ.
ಮಾಡ್ಕೊಂಡಿದ್ದ ಮಯೋನೈಸ್
ಮಯನೀಸ್ ಮಾಡಿದ್ರಲ್ಲ, ಅದೇ ಹೈಲೈಟು, ಸಖತ್ತಾಗಿತ್ತು.
KFCಗಿಂತ ಮಯೋನೈಸ್ ತಿನ್ಕೊಬಿಟ್ಟೆ ಬ್ರೋ ನಾನು.
ಮೈನಸ್ ತಿಂದ್ಬಿಟ್ರು, ಅಷ್ಟು ಚೆನ್ನಾಗಿತ್ತು. ಅಷ್ಟು ಸೂಪರಾಗಿ ಮಾಡಿದ್ದಾರೆ. ವ್ಲಾಗ್ನ ಫುಲ್ ನೋಡಿ, ಏನಾದ್ರು ಡೌಟ್ಸ್ ಇದ್ದರೆ ನನಗೆ ಮೆಸೇಜ್ ಮಾಡಿ, ಕಮೆಂಟಲ್ಲಿ ಕೇಳಿ, ನಾನು ಹೇಳ್ತೀನಿ. ಅಷ್ಟು ಸಖತ್ತಾಗಿತ್ತು ಗೈಸ್. ಇನ್ನೊಂದು ರೌಂಡ್ ಆಗ್ತಾಯಿದೆ, ಆಮೇಲೆ ತೋರಿಸ್ತೀನಿ ಅದು.
ನೀನು ಹಾಕಿದ 2 ಸೆಕೆಂಡ್ ಒಂದು ರೌಂಡ್ ಖಾಲಿ ಆಯ್ತೈತೆ.
ಎಲ್ಲ ಶಿವ ಅನ್ಸ್ಬಿಟ್ರು. ಸೊ ಅದಕ್ಕೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ತಿನ್ನೋ ಪ್ಲಾನು. ಇನ್ನೂ ಸ್ವಲ್ಪ ಐತೆ, ಅದನ್ನ ಮಾಡ್ಕೊಂಬರ್ತಾರೆ.
ಫುಲ್ ಹಾಕ್ಬಿಡಾರೆ.
ಆಮೇಲೆ ನಮ್ಮ ಚೆಫ್ ಹತ್ರ ನಿಮಗೆ ಡೀಟೇಲ್ ಆಗಿ ಹೇಳಿಸ್ತೀನಿ ಏನಂತ. ಸೊ ಈಗ ನಡೀತಾ ಇದೆ ಮ್ಯಾಚು, ವಿಕೆಟ್ ಹೋಗಿದೆ. Okay guys, finally KFC ready ಇದೆ. ಆ್ಯಂಡ್ ಇಲ್ಲಿ ಮೈನೀಸ್ ಕೂಡ ರೆಡಿ ಇದೆ. ಇದನ್ನೆಲ್ಲ ಮಾಡಿರೋದು ಇವರೇ.
Yes, done and dusted. ವಿಡಿಯೋಗೆ ಅಡ್ಡ ಬರ್ತೀಯ.
ಅಮ್ಮ, ನಾನು ಬೇಕು.
ಇಬ್ರು ಸೇರಿ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ.
KFC ಮಾಡಿದ್ ನಾನು, ಮಯೋನೀಸ್ ಮಾಡಿದ್ದು ಇವರು.
ಇಬ್ರು ಸೇರಿ ಏನೇನಾಗ್ದೆ ಹೇಳು?
ಎಸ್, ಹೇಳಕ್ಕೆ ನಾನು ಆಮೇಲೆ ಹೇಳ್ತೀನಿ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಹೇಳು ಅಂದ್ರೆ ಹೇಳು ಅಂತವನೇ.
ಓಕೆ, ಟೇಸ್ಟ್ ಅಂತ ಮಾಡಿದ್ದು ಅಲ್ಟಿಮೇಟ್ ಆಗಿದೆ.
ಓಕೆ ಗೈಸ್,
ಸೊ ಇದು ಹೆಂಗಿರುತ್ತೆ, ಹೆಂಗ್ ಮಾಡಿದ್ವಿ ಅದೆಲ್ಲ ನೋಡಿ ನೀವು ಮನೇಲಿ ಟ್ರೈ ಮಾಡಿ. ಮಾಡ್ಬಿಟ್ಟು ಚೆನ್ನಾಗಿ ಬಂದಿಲ್ಲ ಅಂದ್ರೆ ನಮ್ಮನ್ನ ಬೈಕೋಬೇಡಿ. ಸೊ ನಿಮ್ಮ ಟೇಸ್ಟ್ ಹೆಂಗಿತ್ತು ನಿಮ್ಮ ಮನೇಲಿ ಮಾಡಿದಂತ ಕಮೆಂಟ್ ಮಾಡಿ.
ಇಲ್ಲ ಇಲ್ಲ ಗೈಸ್, ನಾನು ತಿಂದೆ, ಚೆನ್ನಾಗಿ ಬಂದಿದೆ.
ಅಷ್ಟೇ.
ಬಾಯ್ ಬಾಯ್.
ಗೈಸ್, ಅಲ್ಟಿಮೇಟ್ ಆಗೈತೆ ಗೈಸ್. ನಾನು ಈ ಥರ ಬರ್ತೀವಿ ಅಂತ ಅನ್ಕೊಂಡಿಲ್ಲ. Next level taste. ನನಗೆ KFC ತಿಂದಿರೋ ಫೀಲೇ ಬರ್ತಿದೆ ಅವರು. ತಿಂದ ತಕ್ಷಣ ಒಂದು ಟೇಸ್ಟು ಬಾಯಿ ತುಂಬ ಅರಳ್ತಾ ಇದೆ ಹಂಗೆ. ಸಖತ್ತಾಗಿ ಮಾಡಿದ್ದೀರಾ, ಸೂಪರ್.
ಸೂಪರ್.
ಕಚ್ಚಿಬ್ರು ಹಂಗೆ. ಕಚ್ಚು ಹೋದ್ರು, ಕಚ್ಚು ಹೋದ್ರು ಬಿಟ್ರೆ ಹಂಗೆ.
ಕಚ್ಚು ಹೋಗ್ಬಿಟ್ಟೆ,
ಸೂಪರಾಗಿ ಮಾಡಿದ್ದಾರೆ, ನನಗಂತೂ ತುಂಬ ಇಷ್ಟ ಆಯಿತು.
ಜ್ಯೂಸಿ ಆಗಿದೆ.
ಹೇಗಿದೆ ಪವನ್? ಮಾತೇ ಆಡಲ್ಲ ಅವರು. ಸೂಪರ್ ಟೇಸ್ಟ್ ಮಾ,
ಮುಂದೆ ಕುತ್ಕೊಂಡು ಎಲ್ಲ ತಿನ್ನೋ.
ಸೂಪರ್. ಆ್ಯಕ್ಚುಲಿ ನಮ್ಮರು ವರ್ತೂರ್ ಸಂತೋಷ್ ಅವ್ರ ಥರ ಮಾತಾಡ್ತಾರೆ. ಒಂದು ಜಲ ಕುಡಿ ಬ್ರೋ.
ಅಣ್ಣ, ನಾನು KFC ತಿಂದಿರೋದು ಅಲ್ಲಿ ಹೋಗಿ ತಿಂತೀರಿ, ಅದೆಲ್ಲ ಮನೆನಾಗ ಮಾಡ್ಕೊಂಡು ತಿಂದರೆ ಬಲೆ ಇರ್ತದೆ. ಕೆಲವ್ರು ನನ್ನ ಅಂತಾರೆ, ನಿಮ್ಮ ಅಪ್ಪನ ದುಡ್ಡಿಂದ ನೀನು ಇದೆಲ್ಲ ಮಾಡ್ಕೊಂಡು ತಿಂತೀಯ ಅಂತ. ಹೌದು, ನಮ್ಮ ಅಪ್ಪನ ನಾನೇ ಹುಟ್ಟಿರೋದು. ನೀವು ಯಾರನ್ನ ಹುಟ್ಟಿದ್ರೆ ಬಂದು ತಿನ್ರಿ ನಮ್ಮ ಅಪ್ಪನ ದುಡ್ಡಾಗ. ಏನೋ ಹೇಳೋದು ಅರ್ಥ ಮಾಡ್ರಿ.
Super super. ಇವರು ಪ್ರಭು ಶೆಟ್ಟಿ ಅವರು.
ಒಲೆ ಮುಂದೆ ನಿಂತಿರುವಾಗ ಲವ್ವಿಂದ ಕುಕ್ ಮಾಡಿ. ಸಿಂಪಲ್ ಆಗಿರೋ ಅಡುಗೆನ ಸೂಪರ್ ಆಗಿರುತ್ತೆ. ಖುಷಿ ಖುಷಿಯಾಗಿ ಮಾಡ್ಕೊಳ್ಳಿ, ರುಚಿ ರುಚಿಯಾಗಿ ತಿನ್ಕೊಳ್ಳಿ, ಮಜಾ ಮಾಡಿ ಸ್ನೇಹಿತರೆ.
Okay guys, finally KFC ಮಾಡಿ ತಿಂದಿದ್ದಾಯ್ತು. ಸಖತ್ತಾಗಿ ಮಾಡಿದ್ರು, ನಂಗಂತೂ ತುಂಬ ಇಷ್ಟ ಆಯಿತು. ಸೊ ಈಗ ಅವರು ಹೊಡ್ತಾ ಇದ್ದಾರೆ, ಅವ್ರಿಗೊಂದು ಬಾಯ್ ಹೇಳೋಣ, ಹಂಗೆ ಒಂದು thanks ಹೇಳೋಣ.
Bye guys, you welcome, bye.
Thank you, bye bye. Thanks bro, ಕರೆದು ಒಳ್ಳೆ ಪಾರ್ಟಿ ಕೊಟ್ಟಿದ್ದಕ್ಕೆ.
KFC ತಿಂದ್ಮೇಲೆ ಬಿಸಿ ನೀರು ಕುಡೀರಿ. ಯಾಕಂದ್ರೆ ಆಯಿಲ್ ಅಂಶ ಏನಿರುತ್ತೆ ಅದೆಲ್ಲ ಲಿವರ್ ಮೇಲೆ, ಕರಳು ಮೇಲೆ ಎಲ್ಲ ಇರುತ್ತೆ. ಸೊ ಬಿಸಿನೀರು ಕುಡಿದ್ರೆಲ್ಲ ವಾಶ್ ಔಟ್ ಆಗ್ಬಿಡುತ್ತೆ. ಇದು ನಾನು ಕಂಡಿಡಿದಿರುವಂಥ tip.
Okay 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 guys, ನಾಮದು ಹೊಟ್ಟೆ ಬೀರಂಗೆ ತಿನ್ಬಿಟ್ಟಿದೀವಿ.
ಇನ್ನೊಂದು ವಾರ KFC ಬೇಡ ಅನ್ಸುತ್ತೆ, ಅಷ್ಟು ತಿಂದಿದ್ದೀವಿ, ಓಕೆನಾ? ಇನ್ನೂ ಉಳ್ದೈತೆ, ನಮ್ಮ ಕೈಲಿ ತಿನ್ನೋಕ್ಕಾಗಲಿಲ್ಲ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋ ಇಷ್ಟ ಇಲ್ಲ ಡಿಸ್ಲೈಕ್ ಮಾಡಿ. ಏನು ಅಂತ ಕಮೆಂಟಲ್ಲಿ ತಿಳಿಸಿ. ಈ ರೆಸಿಪಿ ಬಗ್ಗೆ ನಿಮ್ಗೆ ಏನಾದ್ರು ಬೇಕು ಅಂತಂದರೆ ನನ್ನ DM ಮಾಡಿ, ಓಕೆನಾ? ಅದ್ರ ಬಗ್ಗೆ ಕಂಪ್ಲೀಟಾಗಿ ಹೇಳ್ತೀನಿ ಅಂತ ಹೇಳ್ತಾ ಮತ್ತೆ ನನ್ನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye, take care, love you, tata.
ಖತಮ್, bye bye, tata, good bye, Gaya.